ಏ ಚಿಂಟು,
ಏನಮ್ಮ?
ಬಾಯ್ಲಿ, ನಾನು ಇಲ್ಲಿ ಬೆಂಕಿ ಹಾಕ್ತೀನಿ. ನಾನು ಒಳಗಡೆ ಇಟ್ಟಿರೋ ಕೋಳಿ ತಗೊಂಬೋಗು.
ಅಯ್ಯೋ, ಇವತ್ತು ನಮ್ಮ ಮನೆಗೆ ಕೋಳಿ ಸಾರು.
ಹ್ಞೂ, ಹೋಗು.
ಅಮ್ಮ ಅಮ್ಮ ಕೊಡಮ್ಮ, ನಾನೇ ತಿಂದಾಕ್ತೀನಿ ಎಲ್ಲಾನು.
ಏ ಸುಮ್ಮನೆ, ಸಾಂಬಾರು ಮಾಡೋಣ.
ಬಾ ಚರಣ್ಯ.
ಇದೇನು ಕೈಲಾಸು, ಇದು ಮನೆನಾ ಇಲ್ಲ ಏನಿದು?
ಅಡ್ಜಸ್ಟ್ ಮಾಡ್ಕೊಬೇಕು.
ಏನು ಇಂಥ ಮನೆನಾ? ಅಲ್ಲೋಡು, ಆ ಅಮ್ಮನು ಅಲ್ಲೇ ಕೋಳಿ ಸುಡ್ತಾವಳೆ.
ಇದು ಹಳ್ಳಿ ಅಲ್ಲ, ಹಳ್ಳಿ ಆದರೆ ಜಾಗ ವಿಶಾಲವಾಗಿರ್ತೈತೆ, ಹೆಂಗೆ ಬೇಕಾದರೂ ಇರ್ಬೋದು. ಸಿಟಿ, ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು.
ನನ್ನ ಕೈಲಿ ಆಗಲ್ಲ, ಬಾ ಬೇರೆ ಮನೆ ನೋಡ್ ಬಾ. ಏನಮ್ಮ ಅದೇನೋ ಮಾಡ್ತಾ ಇದೆಯಲ್ಲ, ಅದನ್ನು ಒಳಗಡೆ ಮಾಡ್ಕೊಂಬರ್ತಾ? ನಾವು ಯಾವಾಗಲೂ ಇಲ್ಲೇ ಸುಡೋದು ಕೋಳಿನ. ಅಲ್ಲ, ನೀವು ಮಾಡೋ ಕೆಲಸ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಆ ಥರ ಕೆಲಸ ಮಾಡಬೇಕು. ನಿನ್ನ ಕೈಲಿ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ನಮಗೇನು ಬಂದಿಲ್ಲ. ನಾವಿಲ್ಲಿಗೆ ಬಂದು 10 ವರ್ಷ ಆಯಿತು. 10 ವರ್ಷದಿಂದ ನಾವು ಇಲ್ಲೇ ಕೋಳಿ ಸುಡೋದು.
ಅಮ್ಮ ಸುಡು ಸುಡು ಅಮ್ಮ, ಬೇಗ ಬೇಗ ಸುಡು ಅಮ್ಮ. ನಂಗೆ ಕೋಳಿ ತಿನ್ಬೇಕು, ಇಲ್ಲ ಹಂಗೆ ಕೊಟ್ಬಿಡಮ್ಮ, ನಾನು ತಿಂದೋಗ್ತೀನಿ.
ನಡಿ ಒಳಗಡೆ.
ಎಲ್ಲಿ ಒಳಗಡೆ?
ಅಲ್ಲಿ ಕಾಣಿಸ್ತೈತೆ ನೋಡು ಟಾಯ್ಲೆಟು, ಅದ್ರ ಸಂಧಿ ಒಳಗಡೆ ನಡಿ.
ಇಷ್ಟು ದೂರಕ್ಕೆ ವಾಸನೆ ತಡೆಯೋಕ್ಕಾಗ್ತಾ ಇಲ್ಲ ನನಗೆ. ಅಲ್ಲಿಗೆ ಹೋಗಿ ಅದನ್ನ ಬೇರೆ ನೋಡ್ಬೇಕಾ? ಕೈಲಾಸು ಬೇಡ ಕೈಲಾಸು, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಇಲ್ಲಿನ ವಾತಾವರಣ ನೋಡ್ತಾ ಇದ್ರೆ ವಾಂತಿಗೆ ಬರ್ತಿತ್ತು ಕೈಲಾಸು.
ಹಂಗಂದ್ರೆ ಹೆಂಗೆ ಚರಣ್ಯ, ಜೀವನ ಇದು, ಸಹಿಸ್ಕೊಂಡು ಹೋಗ್ಬೇಕು.
ಇಲ್ಲ ಇಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ, ಆಗೋದೇ ಇಲ್ಲ. ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ, ನನ್ನ ಅರ್ಥ ಮಾಡ್ಕೊ ಕೈಲಾಸು.
ಅಮ್ಮ ಅಮ್ಮ ಕೊಡಮ್ಮ.
ಇರೇ, ಇನ್ನು ಬೇಯ್ತೈತೆ. ಏನು ಯಾವಾಗಲೂ ತಿಂದಿರೋ ಥರ ಆಗ್ತಾ ಇದೆಯಲ್ಲ? ದಿನ ನಮ್ಮ ಮನೆಗೆ ಕೋಳಿ ಸಾರು ತಾನೇ ಮಾಡೋದು. ಕೈಲಾಸು, ನಿನ್ ಕಾಲ್ಗಾದ್ರೂ ಬೀಳ್ತೀನಿ ಕೈಲಾಸು, ನನ್ನ ಕರ್ಕೊಂಡು ಹೊರಟೋಗು ಕೈಲಾಸು.
ಎಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗೋದು ಹೇಳು.
ನಿಮ್ಮೂರೊಳಗೆ ಯಾವುದಾದ್ರೂ ಬಾಡಿಗೆ ಮನೆ ಹತ್ರ ಮಾಡು ಕೈಲಾಸು, ನಂಗೆ ಇಲ್ಲಿರೋಕ್ಕಾಗಲ್ಲ. ಕಾಸು ಹೊಂದಿಸ್ಕೊಂಡು ಬೇಕಾದ್ರೆ ಆಮೇಲೆ ಮಾಡಿದ್ರೆ ಆಯಿತು. ಕಾಸು ಹೊಂದಿಸ್ಕೊ, ಆಮೇಲೆ ಮನೆ ಮಾಡಿದ್ರೆ ಆಯ್ತು. ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ, ವಾಸನೆ. ಅಯ್ಯೋ ವಾಸನೆ ವಾಸನೆ ಅಂತ ಇದೆಯಲ್ಲಮ್ಮ. ಇಲ್ಲಿ ಬಾತ್ರೂಮ್ ನೀರು ಹಾಕಕ್ಕೆ ನೀರೇ ಇಲ್ಲ, ಇನ್ನು ತೊಳ್ಕೊಳ್ಳೋದಲ್ಲೇ? ಯಾಕಕ್ಕ ನೀರು ಬರಲ್ಲಕ್ಕ? ತಿಂಗಳಿಗೊಂದ್ಸತಿ ನೀರು ಬಿಡೋದು, ಅದೇ ನೀರು ನಮಗೆ. ಅಲ್ಲಿವರೆಗೂ ಏನಕ್ಕ ಮಾಡೋದು? ದೊಡ್ಡವರೆಲ್ಲ ತೊಳ್ಕೊಂತಾರೆ, ಚಿಕ್ಕ ಮಕ್ಕಳಿಗೆಲ್ಲ ಪೇಪರಲ್ಲಿ ಒತ್ತಾಕ್ತೀರಿ. ಅಯ್ಯೋ ಭಗವಂತ, ನೀವೆಲ್ಲ ಹೆಂಗಿದ್ದೀರಕ್ಕ? ನಮ್ಗೆ ಅಭ್ಯಾಸ ಆಗ್ಬಿಟ್ಟೈತೆ. ನೀನು ಒಂದು 15 ದಿವಸ ಇರು, ಅಭ್ಯಾಸ ಆಗ್ತೈತೆ. ಇಲ್ಲಕ್ಕೋ, ನಾನು ಇರಲ್ಲಕ್ಕ. ನಿನ್ನಳೆ ಬರ. ಕೈಲಾಸು ಬಾ ಕೈಲಾಸು, ಹೋಗೋಣ ಕೈಲಾಸು.
ತೂ, ಏನು ಚರಣ್ಯ ನೀನು ಕೇಳಿದ ಮಾತೆ ಕೇಳಲ್ಲ. ಅಡ್ಜಸ್ಟ್ ಮಾಡ್ಕೊಬೇಕು ಇವಾಗ, ಅವ್ರು 10 ವರ್ಷದಿಂದ ಇಲ್ಲಿಲ್ಲ. ಹಾಂ.
ಬೇಡ ಕೈಲಾಸು, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ. ನನ್ನ ಮನೆಗೆ ಕರ್ಕೊಂಡೋಗು ಕೈಲಾಸು, ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ. ನಿಮ್ಮೂರಿಗೆ ಹೋಗೋಣ ನಡಿ.
ನಾನು ಇಲ್ದಿದ್ದಾಗ ನೀನು ಸೀದಾ ನಿಮ್ಮ ಮನೆಗೆ ಹೋಗು. ನಿಮ್ಮ ಅಮ್ಮನ ಕೇಳ್ತಾರೆ, ಹೆಂಡ್ತಿನ ಸಾಕೋ ತಾಕತ್ತಿಲ್ಲ ಅಂತಂದ್ರೆ ಏನಕ್ಕೆ ಮದುವೆ ಅದೆ ಅಂತ. ನನಗೆ ಯಾಕೆ ಇಷ್ಟೊಂದು ಅವಮಾನ ಮಾಡ್ತಾ ಇದೀಯ ನೀನು ಎಲ್ಲರ ಹತ್ರ?
ಇಲ್ಲ ಇಲ್ಲ, ಇನ್ಮೇಲೆ ಅವಮಾನ ಮಾಡಲ್ಲ, ಹೋಗಲ್ಲ. ಊರು ಕರ್ಕೊಂಡೋಗು, ಅಲ್ಲೇ ಎಲ್ಲಾದ್ರೂ ಬಾಡಿಗೆ ಮನೆ ಮಾಡ್ಕೊಂಡಿರೋಣ.
ತಿರುಗಿ ಮತ್ತೆ ಮತ್ತೆ ಕಿತಾಪತಿ ಮಾಡಬೇಡ ನೀನು, ನಮ್ಮ ಮನೆಗೆಲ್ಲ ಹೋಗ್ಬಾರ್ದು.
ಇಲ್ಲ, ಹೋಗಲ್ಲ.
ಸರಿ ನಡಿ.
ಅಮ್ಮ ಅಮ್ಮ ಗಮ್ಮಂತಾಯ್ತಮ್ಮ.
ಆಗೋಯ್ತು ಆಗೋಯ್ತು, ಕೊಡ್ತೀನಿ. ಏನು ಏನು?
ಏನು ಸುಮ್ಮನೆ ಆಡ್ಕೊಳ್ಳ, ಬಾಯಿ ಮುಚ್ಕೊಂಡು ಹೋಗು. ನಿಮ್ಮ ಅಮ್ಮನ ಅಲ್ಲೆಲ್ಲ ಇರಬೇಕು. ನಿಮ್ಮ ಅಮ್ಮನೂ ಆ ಕಾರುಣ್ಯ ಬಂದಿದ್ದೆ ನಮ್ಮ ಮನೆ ಸರ್ವ ನಾಶ ಆಗೋಯ್ತು. ಆ ದರಿದ್ರದೊಳ ಕಾರುಣ್ಯ ಅದು ಯಾವ ಕಾಲಕ್ಕೆ ಒಳಗೆ ಬಂದ್ಲೋ ಏನೋ, ಇಲ್ದಿದ್ದು ಗಬ್ಬು ಮುಚ್ಕೊಂಬಿಡ್ತು, ದರಿದ್ರ ಮುಚ್ಕೊಂಬಿಡ್ತು. ಅದು ಯಾವ ಟೈಮ್ಗೆ ಬಂದ್ಲೋ ಅದೇನೋ. ಥ್ವಾ! ಯಾಕೋ ಬಿಟ್ರೆ ನೋಡ್ಕ ಕಪಾಳಕ್ಕ ಹೆಂಗಿರ್ಬೇಕು, ಬಾಯ್ ಮುಚ್ಕೊಂಡಿರ್ಬೇಕು. ಎಲ್ಲಿಲ್ದೋವು ನಮ್ಮ ಮನೆಗೆ ಬಂದು ಒಕ್ಕರ್ಸ್ಕೊಂಬಿಟ್ಟು ನಮ್ಮ ಮನೆ ಜೀವನನೇ ಹಾಳಾಗೋಯ್ತು. ನಮ್ಮ ಸಂಸಾರಗಳೇ ಬೀದಿಗೆ ಬಂದ್ಬಿಟ್ವು. ಹೊಟ್ಟೆಗಳು ತೋಗ ಅದೆಲ್ಲೆಲ್ಲಿ ಕಾಯ್ಕೊಂಡಿದ್ವೋ ಏನೋ ಕಪ್ಪುಂಡವು. ಎಲ್ಲೆಲ್ಲಿದ್ದ ಮನೆಗೆ ಬಂದ್ಬಿಟ್ಟು ಒಕ್ಕರ್ಸ್ಕೊಂಬಿಟ್ಟು ಹಂಗೆ ಹೆಂಗೋಯ್ತು ಗುಬ್ಬಚ್ಚಿ ಗೂಡಿದ್ದಂಗೆ ಹಾಳಾಗೋಗ್ಬಿಡ್ತು. ಯಾರು ಕೇಳ್ತಾ ಇದೆಯಮ್ಮ ನೀನು? ಯಾರು ಕೇಳ್ತಾ ಇದೆಯಾ ನಿನಗೆ? ಇನ್ಯಾರು ಕೇಳಲಿ? ಹೆಂಗೋಯ್ತು ನಮ್ಮ ಸಂಸಾರ ಹಾಳು ಮಾಡಿಬಿಟ್ರಿ. ಆ ಕಾರುಣ್ಯನು ನೀನು ಬಂದು ಅದ್ಯಾವ ಗಳಿಗ್ಯಾಗ ಬಂದ್ರೋ ಏನೋ ಹಾಳು ಮಾಡಿಬಿಟ್ರಿ. ಏನು ಮಾತುಗಳಂತ ಮಾತಾಡ್ತಾ ಇದೀಯಮ್ಮ? ನಿನ್ನ ಗಂಡನ ಒಟ್ಟಿಗೆ ಮುಣ್ಣು ತಿಂತಾನ? ಯಾವಳ್ಕ ದುಡ್ಡುಗಳು ಕೊಡು ಅಂತ ಹೇಳಿದ್ರಾ? ನಾನು ಹೇಳಿದ್ನಾ? ಒಬ್ರಲ್ಲ ಅಂತ ಮನೆಗೆ ಇಬ್ಬರು ಹೆಂಡ್ರುಗಳವ್ರೆ. ನಿನ್ನ ಗಂಡ ಹೋಗಿ ಅವಳಿಗೆ ದುಡ್ಡು ಕೊಡೋಂಥ ಪರಿಸ್ಥಿತಿ ಏನು ಬಂದಿತ್ತು? ಯಾಕೆ ಕೊಡಬೇಕಾಗಿತ್ತು? ನೀನಿದ್ದಂಗೆ ಅವಳಿಂದ ಓಡಾಡ್ತಾ ಇದ್ದಂತೆ, ಅವಾಗ ಏನು ಮಾಡ್ತಾ ಇದ್ದೆ ನೀನು? ನಾನೇನು ಮಾಡಿದ್ನೆ? ಆ ಕಾರುಣ್ಯ ಏನು ಮಾಡಿದ್ಲ? ಅದೇನೋ ಊಟ ಬುದ್ಧಿ ಸುಟ್ಟರು ಹೋಗಲ್ಲಂತೆ ಅಂತ ಬುದ್ಧಿ ನಿನ್ನ ಗಂಡಂದು. ಹೋಗಿ ನಿನ್ನ ಗಂಡ ಹತ್ರ ಮಾತಾಡು, ನಮ್ಮ ಹತ್ರ ಮಾತಾಡಬೇಡ ನೀನು. ನಾನು ಸುದ್ದಿ ಕೇಳೋಣ ಬಂದಿದ್ದೆ ಅಂದರೆ ಅಷ್ಟೇ. ಇನ್ನ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ ನೀನು? ಮಾಡೋದೇ ಮಾಡ್ತೀನಿ. ಏನಾಯ್ತೈತೆ ನಿನ್ನ ಕೈಗೆ? ಜಾಸ್ತಿ ಮಾತಾಡಬೇಡ ನೀನು, ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ.
ಏನಮ್ಮ ಅದು ಗೀತಾ?
ನೋಡತ್ತೆ ಹೆಂಗ್ ಮಾತಾಡ್ತಾವಳೆ. ನನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ಯೇನು ನೀನು? ನಿನ್ನ ಮನೆಯಿಂದ ಆಚೆಗೆ ಹಾಕೋಕ್ಕೆ ನಾನ್ಯಾರು?
ಅದೇನು ಮಾತುಗಳಂತ ಮಾತಾಡ್ತೀಯ ಸರೋಜಿ? ಯಾಕೆ ನಿನ್ಯಾರ ಮನೆಯಿಂದ ಆಚೆಗಾಕ್ತಾರೆ?
ಅಲ್ಲ, ಇವಳು ಮಾತಾಡ್ತಾ ಇರೋದು ನೋಡಿದ್ರೆ ನಾನು ಮನೆಯಿಂದ ಆಚೆಗೆ ಹೋಗ್ಬೇಕು ಹಂಗೆ ಮಾತಾಡ್ತಾವಳೆ. ಜೇನ್ಗೂಡಿದ್ದಂಗಿತ್ತು ನಮ್ಮ ಮನೆ. ಅವಳು ಕಾರುಣ್ಯನೋ ಇವಳು ನನ್ನ ಸೌತಿ. ಅದ್ಯಾವ ಅಜ್ಜ ಇಕ್ಕಿದ್ರು ಅದೇನಮ್ಮ ಹಾಳಾಗೋಗ್ಬಿಡ್ತು ಮನೆ.
ಐ, ಬಾಯ್ ಮುಚ್ಚು, ಬಾಯ್ ಮುಚ್ಚು. ನಿನ್ನ ಗಂಡು ನಿನ್ನ ಮಗಳು ಕರೆಕ್ಟಾಗಿದ್ದಿದ್ರೆ ಇವತ್ತೇನಕ್ಕೆ ಇಂಥ ಪರಿಸ್ಥಿತಿ ಬರುತ್ತೋ? ಏನಕ್ಕಿಂತ ಪರಿಸ್ಥಿತಿ ಬರತ್ತೆ ಹೇಳು? ಏನು ಮಾತುಗಳಂತ ಮಾತಾಡ್ತಾ ಇದೀಯಾ? ಅವರಿಬ್ಬರು ಮಾಡಿರೋ ತಪ್ಪಿಗೆ ಅವ್ರೇನು ಮಾಡ್ದಾರೋ? ಏನೇ ಮಾಡ್ದಾರೋ?
ಇವೆಲ್ಲ ಕಣ್ಣಾಗ ನೋಡೋದಕ್ಕಿಂತ ಮನೆ ಬಿಟ್ಟು ಹೋಗೋದೇ ಮೇಲು. ಇವ್ರ ಮಕ್ಕಳು ನೋಡ್ಕೊಂಡು ನಾನು ಜೀವನ ಮಾಡೋಕ್ಕಾಗಲ್ಲ.
ಎಲ್ಲಿ ಗೊತ್ತೀಯ, ಎಲ್ಲಿ ಗೊತ್ತೀಯ ನೀನು?
ನಾನು ಎಲ್ಲಿ ಕನ ಓದ್ತೀನಿ ನಿಮ್ಗೆ? ಯಾಕ ಯಾಕ ನಿಮ್ಕ? ಅವಳಲ್ಲ ಇವಳು, ಗಂಡು ಮಗು ಎತ್ಕೊಟ್ಟವಳಲ್ಲ, ಮಾಡಿ ಜೀವನ.
ಏನೇನೋ ಒಂದು ಖ್ಯಾತೆ ತೆಗೆದಿದ್ರೆ ನಿಂಗೆ ಆಗಲ್ಲಲ್ಲೇ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ಅವರಿಬ್ಬರು ನೋಡಿದ್ರೆ ಹಂಗೆ ಮಾಡಿದ್ರು, ನೀನು ನೋಡಿದ್ರೆ ಹಿಂಗೆ ಮಾಡ್ತಾ ಇದೀಯಾ. ಯಾಕೆ, ಏನಾಯ್ತೆ?
ಅತ್ತೆ ನೀವೆಲ್ಲ ಸುಮ್ಮನೆ ಹೋಗ್ರಿ. ಮಾವು ಎದುರುಗ ಒಂಥರ ಇರ್ತೀರ ನೀವೆಲ್ಲರೂ, ಆಮೇಲೆ ಒಂಥರ ಇರ್ತೀರ.
ಎಲ್ಲ ಮೋಸಗಾರ ನೀವು.
ಸಾವಿತ್ರಿ,
ಅದ್ರಾಗೂ ಇವನು ಅವ್ನು ನೋಡು, ಅಲ್ಲ ತೊಟ್ಲು ತೂಗ್ತಾನೆ, ಮಗುನೂ ಗಿಲ್ತಾನೆ. ಎಂಥ ಪತಿಂಗ ನೀವು ಚಿಕ್ಕೋನು.
ಯಾಕೆ ಏನೋ ಮಾಡಿದ್ ನಾನು ನಿಂಕ? ಏನು ಮಾಡಿದ್ ನಾನು ನಿನ್ನ?
ಸ್ನೇಹ ನಮ್ಮ ಯಜಮಾನು ಮನೆಯಿಂದ ಆಚ್ಕೋಕೆ ನೀನೇ ಕಾಣಲೇ, ನೀನೇ ಕಾರಣ. ಎಲ್ಲ ನಿನ್ನಿಂದನೇ ನಮ್ಮ ಸಂಸಾರ ಹಾಳಾಗ್ತಾ ಇರೋದು. ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನೀನು. ನಿಂಗೆ ಯಾಕೆ ಬೇಕು, ಯಾಕೆ ಬೇಕು ಎಲ್ಲ ಸುದ್ದಿ?
ನಾನು ಏನು ಮಾಡಿದ್ನಿ? ನಮ್ಮ ಅಪ್ಪನ ಹೇಳ್ತಾ ಇದ್ನು ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು. ದೊಡ್ಡವನು ಹಂಗೆ ಮಾಡೋದು, ಸುಳ್ಳೆಲ್ಲ ಹೇಳ್ತಾ ಇರ್ತಾನೆ. ಸುನಂದಿ ಜೊತೆಗೆ ಮಾತಾಡ್ತಾ ಇರ್ತಾನೆ, ನಾನು ಮಾತಾಡಿಲ್ಲ ಮಾತಾಡಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನೀನು ಮಾತಾಡ್ದೆ ಅಂತ ನಾನು ಹೇಳೋದು. ಹ್ಞೂ, ನಮ್ಮ ಅಪ್ಪನ ಮನೆಯಿಂದ ಆಚೆಗೆ ಹಾಕು ಅಂತ ನಾನೇನು ಹೇಳಿಲ್ಲ. ನಮ್ಮ ಅಪ್ಪನೇ ಹಾಕಿರೋದು ಮನೆಯಿಂದ ಆಚೆಗೆ. ಅವ್ನು ಯಾಕೆ ಸುಳ್ಳು ಹೇಳ್ಬೇಕು, ಯಾಕೆ ಕಾಸು ಕಳ್ತನ ಮಾಡಬೇಕು?
ನೀನು ಸಂಪಾದನೆ ಮಾಡಿ ಇಕ್ಕಿದ್ದ? ಇಕ್ಕಿದ್ದೇನ ನೀನು ಸಂಪಾದನೆ ಮಾಡಿ? ನೀನು ಸಂಪಾದನೆ ಮಾಡಿ ಇಕ್ಕಿರೋ ದುಡ್ಡನ್ನ ನಮ್ಮ ಯಜಮಾನ್ ಎತ್ಕೊಂಡಿದ್ರೆ ನೀನು ಅವಾಗ ಮಾತಾಡ್ಬೇಕಾಗಿರೋದು. ಹಾಂ, ನಿಂಗೂ ಅಪ್ಪನ, ನಮ್ಮ ಯಜಮಾನ್ಗೂ ಅಪ್ಪನ. ಏನು ಕೇಳಬೇಕು ನೀನು ಇಲ್ದಿ ತುರುಗ್ಲು? ನಾವು ಮಾತಾಡ್ಕೊಂತ ಇದ್ರಲ್ಲ, ನೀನು ಯಾಕೆ ಬರ್ಬೇಕಾಗಿತ್ತು ಮಧ್ಯೆ ಮಾತಾಡಕ?
ಇವಾಗ ನಾನು ಏನು ಮಾಡಿದ್ನಿ ಅಂತ ಎಲ್ಲರೂ ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇರೋದು.
ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಮಾಡಿದ್ನಿ ಅಂತ ಹೇಳ್ತಾ ಇದೀಯಾ?
ದೊಡ್ಡವನು ಇವಾಗ ಪಾಪಣ್ಣವ್ರ ಮನೆಗೆ ಅವನೇ, ಹಿಂದ್ಗಡೆ ಹಳೆ ಮನೆ ಇತ್ತಲ್ಲ ಅದ್ರಾಗ ಅವನೇ ಸ್ನೇಹಿನೂ ದೊಡ್ಡವನು.
ಇನ್ನೇನು ಮಾಡ್ತಾರೆ ನಿಮ್ಮತ್ತ ಜನಗಳಿದ್ರೆ? ಇನ್ನೇನು ಮಾಡ್ತಾರೆ ಹೇಳು? ನಾವು ಅವಳ ಹತ್ರ ಏನು ಮಾತು? ರೊಚ್ಚ ಮೇಲೆ ಕಲ್ಲಾಕಿದ್ರೆ ಅದು ನಮ್ಮ ಮಕ್ಕಳಿಗೆ ಅಂತ ಎಗ್ರೋದು. ಬಾಯ್ತಾ, ನೀನು ಹೋಗಿ ಅದೇನೋ ಕೆಲಸ ನೋಡೋಗು. ಅವಳಿಗೆ ಏನಾದರೂ ಒಂದೊಂದು ತೆಗಿತಾ ಇರಬೇಕು, ಇಲ್ಲಾಂದ್ರೆ ತಿಂದಣ್ಣ ಜೀರ್ಣ ಆಗಲ್ಲ. ಯಾವಳೆ ಅವಳು? ಮಖಕ್ಕೆ ಕೆರ್ದು ಬಿಡ್ತೀನಿ ನೋಡ್ಕೋ. ಏ, ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯೇನೆ? ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯಾ? ಅಲ್ಲಿಂದ ಓದ್ಕೊಂಬಂದಿರೋದನ್ನ ನಾನು ತಿಂದು ಅರ್ಗಕ್ಕಾಗದೆ ಇರ್ತಾ ಇರೋದು. ಪಾಪ ತಂದಾಕಿದ್ಯಲ್ಲ, ಸೋಲ್ ಬಂಡಿಗ್ಲಾಗ ಹೊಡ್ಕೊಂಬಂದಿದ್ಯಲ್ಲ. ಮೌ, ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಕೆಲಸ ಇಲ್ಲೇನಮ್ಮ? ಯಾವ ಥರ ಒಂದೊಂದು ಕಿತ್ರ ತೆಗಿತಿದ್ರೆ ನಿಂಗೆ ತಿಂದಣ್ಣ ಜೀರ್ಣ ಆಗಲ್ಲ.
ಸರೋಜಿ,
ಯಾಕೋ ಯಾಕೆ ಹೇಳೋ? ಮಾಡೋದೆಲ್ಲ ಮಾಡ್ಬಿಟ್ಟು ಸರೋಜಿ ಅಂತ ಬಂದವನೆ. ನನ್ನ ಗಂಡನ ನನ್ನ ಮಗನ್ನ ಮನೆಯಿಂದ ಆಚೆ ಹಾಕ್ಸ್ಬಿಟ್ಟು.
ನಾನೇನು ಹೇಳಿಲ್ಲ, ನಮ್ಮ ಅಪ್ಪನ ಆಚೆಗೆ ಹಾಕಿರೋದು. ಸರೋಜಿ, ನೀನು ಮಾತಾಡ್ತಾ ಇರೋದು ತಪ್ಪೇ ತಪ್ಪು, ನೀನು ಮಾತಾಡ್ತಾ ಇರೋದು.
ಏನ್ ತಪ್ಪು? ಏನ್ ತಪ್ಪಮ್ಮ? ಏನ್ ತಪ್ಪು ಹೇಳೋ?
ಏ ಚಿಕ್ಕೋನೆ, ಯಾಕೆ ಏನು ಮಾಡ್ತಾ ಇದ್ದೀರಲ್ಲಿ? ಅಪ್ಪ, ಯಾಕ ಅಪ್ಪ, ಎಲ್ಲರೂ ನನ್ನೇ ಬೈತಾವ್ರೆ, ನೀನು ಪೆದ್ದ ನನ್ನ ಮಗನು ಹಂಗೆ ಹಿಂಗೆ ಅಂತ. ನಾನು ಹೇಳಿದ್ದೀನೇನಪ್ಪ ದೊಡ್ಡವನ್ನ ಮನೆಯಿಂದ ಆಚೆಗಾಕು ಅಂತ, ನೀನು ಯಾಕಪ್ಪ ಹಂಗೆ ಮಾಡಿಬಿಟ್ಟಿದ್ದು? ಸರೋಜಿ ದೊಡ್ಡವನು ಸ್ನೇಹಿ ಎಲ್ಲರೂ ಬೈತವ್ರೆ. ಪಾಪಣ್ಣವ್ರ ಮನೆಗೆ ಅವರೇ ದೊಡ್ಡವನು ಸ್ನೇಹಿ, ಅವ್ರನ್ನ ಮಾತಾಡ್ಸೋಕಂತ ಹೋದ್ರೆ ಅವ್ರು ಹಂಗಂದ್ರೆ ಹಂಗೆ ಬೈತವ್ರೆ ನನ್ನ. ನೀನು ಹೇಳಿದ್ದೆ ತಾನೇ ಸುಳ್ಳು ಹೇಳ್ಕೊಡ್ದು ಕಳ್ತನ ಮಾಡ್ಕೊಡ್ತಂತ, ಅದಕ್ಕೆ ನಾನು ಹೆಂಗೆ ಹೇಳಿದಪ್ಪ, ನಂದೇನು ತಪ್ಪಿಲ್ಲಪ್ಪ. ಅಳ್ಬಾರ್ದು ಸುಮ್ಮನೆ, ಅವ್ರ ತಪ್ಪು ಮುಚ್ಚಾಗಕ್ಕೆ ನಿನ್ನ ಮೇಲೆ ನಿಷ್ಠೂರ ಆಗ್ತಾರೆ, ಅದಕ್ಕೆಲ್ಲ ಭಯ ಪಡಬಾರ್ದು ನೀನು.
ಸರೋಜಿನೂ ಹಂಗೆ ಹೇಳ್ತಾಳೆ, ಮಗುನು ತುಕ್ತ್ಯಾ ತೊಟ್ಲನು ಗಿಲ್ತೀಯಾ ಅಂತ.
ಹಂಗಲ್ಲ, ತೊಟ್ಲೂ ತೂಗ್ತೀಯಾ ಮಗುನೂ ಗಿಲ್ತೀಯಾ ಅಂತಂದಿರೋದು, ಆಯಿತಾ?
ಅಪ್ಪ, ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಡು, ನಾನು ತಪ್ಪು ಮಾಡಿದ್ದೀನಿ.
ನನಗೆ ಕಣ್ಣಿಗೆ ಕಾಣಂಗೆ ತಪ್ಪು ಮಾಡಿದ್ರೆ ನಿನ್ನೂ ಮನೆಯಿಂದ ಆಚೆಗೆ ಹಾಕೋದೆ. ನಾನು ಆವತ್ತು ತೆನೆ ಕೊಯ್ಯೋವಾಗೆ ದೊಡ್ಡವನು ಕೇಳಿದ್ದೀನಿ, ಈ ತಪ್ಪು ಇನ್ನೊಂದ್ಸತಿ ನನ್ನ ಕಣ್ಣಿಗೆ ಕಾಣಿಸೈತಂದ್ರೆ ನಿನ್ನ ಮನೆಯಿಂದ ಆಚೆಗೆ ಹಾಕ್ತೀನಿ ಅಂತ. ಅವನೆಲ್ಲೋ ಮರ್ತೋಗಿರ್ಬೇಕು. ಸಾರಿ ಸಾರಿ ಹೇಳಿದ್ದೀನಿ ಹೊಲ್ದಾಗ ಅವನ್ಕ ಹೇಳಿ ಅವನು ತಿರ್ಗಾ ತಪ್ಪು ಮಾಡೋನಂತಂದರೆ ಇನ್ನೆಷ್ಟು ದುರಂಕಾರ ಇರಬೇಡ ಅವನ್ಕ. ಅನುಭವಿಸ್ಲಿ ಇವತ್ತು. 70,000 ರೂಪಾಯಿ ಎಲ್ಲಿಂದ ತತ್ತಾನೋ ತರಲಿ, ಅನುಭವಿಸ್ಬೇಕು. ಅಷ್ಟು ಸರಿ ಎಚ್ಚರಿಕೆ ಕೊಟ್ಟರು ತಿರ್ಗಾ ನೀನು ಆ ಹೆಂಗಸ್ರ ಸಹವಾಸ ಮಾಡ್ತಾ ಇದೆಯಲ್ಲ, ಸರಿನಾ? ಹಾಂ, ಅಂಥವ್ರು ನಮ್ಮ ಮನೆಗೆ ಇರೋದೇ ಬೇಕಾಗಿಲ್ಲ. ಯಾರು ಏನನ ಅಂದರೆ ತಿರುಗಿ ಅನ್ಬಿಟ್ಟು ಬಾ, ಭಯನೇ ಪಡಬೇಡ. ನೀನು ತಪ್ಪು ಮಾಡಿದ್ರು ನಿನ್ನೂ ಮನೆಗಿಂದ ಆಚೆಗೆ ಹಾಕೋದೆ, ಅಂಬುಜಿನೂ ಹಾಕೋದೆ, ರಾಮನ್ನೂ ಹಾಕೋದೆ. ಅವ್ರು ಹೆಚ್ಚು ಇವ್ರು ಕಡಿಮೆ ಅಂತೇನೂ ಇಲ್ಲ.
ಸರೋಜಿ ಬೈತಾವಳೆ.
ಯಾಕಮ್ಮ ಸರೋಜಮ್ಮ, ಯಾಕೆ ಅವನನ್ನು ಬೈತಾ ಇರೋದು? ತಪ್ಪು ಮಾಡಿರೋದು ನಿನ್ನ ಗಂಡು ನಿನ್ನ ಮಗಳು, ಅವ್ರನ್ನ ಬೈಯಿ, ಇವನ್ನ ಯಾಕೆ ಬೈತಾ ಇದೆಯಾ?
ನಾನು ಹೇಳ್ತಾ ಇರೋದು ಏನಂದ್ರೆ ಮವ, ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿತ್ತು ನಮ್ಮ ಸಂಸಾರ. ಆ ಗೀತಿನೂ ಆ ಕಾರುಣ್ಯ ಅದ್ಯಾವ ಗಳಿಗಾಗ ಮನೆಗೆ ಖಾಲಿ ಕೂದ್ರು ದರಿದ್ರ ತುಂಬ್ಕೊಂಬಿಟ್ಟು.
ಏ ಮುಚ್ಚಮ್ಮ ಬೈ, ಸಾಕು ಮುಚ್ಚು, ಹಂಗೆಲ್ಲ ಮಾತಾಡಬಾರ್ದು, ತಪ್ಪು. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಬಾರ್ದು, ತಪ್ಪು. ನಿನ್ನ ಗಂಡಂದೇನಿದೇನು ಹೊಸ್ತಾ, ನಿನ್ನ ಮಗಳ್ದೇನಿದೇನು ಹೊಸ್ತಾ? ಅವಕಾಶ ಕೊಡಬೇಕು. ಅಯ್ಯೋ ಮೊನ್ನೇನೋ ತಪ್ಪು ಮಾಡಿದಕ್ಕೆ ಒಂದು ಅವಕಾಶ ಕೊಟ್ಟವರಪ್ಪ, ಇನ್ನೊಂದ್ಸತಿ ಆ ತಪ್ಪು ಮಾಡಬಾರ್ದಪ್ಪ, ತಿದ್ಕೊಬೇಕು ಅನ್ನೋ ಜ್ಞಾನ ಆಯ್ತಾ ನಿನ್ನ ಗಂಡಕ್ಕೂ ನಿನ್ನ ಮಗಳಿಗೂ? ಚಿಕ್ಕ ಮಗುವಾಗೆ ಕಾಸು ಎತ್ಕೊಂಡಿದ್ಲು, ಆವತ್ತೇ ಬೈದಿದ್ದೀನಿ, ತಿರ್ಗಾ ಇವಾಗ ಎತ್ಕೊಂಡವಳೆ. ಅವರೇನು ಈ ಹೊಸ್ದಾಗೇನು ತಪ್ಪು ಮಾಡ್ತಾ ಇಲ್ಲ, ತಪ್ಪು ಮಾಡ್ತಾನೆ ಅವರೇ, ನಾನು ಅದನ್ನ ಹೊಟ್ಟೆಗೆ ಹಾಕೊಂಡ್ ಬರ್ತಾನೆ ಇದ್ದೀನಿ. ಅದಕ್ಕೆ ಈ ಸತಿ ನಿರ್ಧಾರ ಮಾಡಿಬಿಟ್ಟು ಮನೆಯಿಂದ ಆಚೆಗೆ ಹಾಕಿದ್ದೀನಿ.
ನನ್ನ ಗಂಡ ಇಲ್ದಿದ್ದ ಮನೆಗೆ ನಾನು ಇರಲ್ಲ ಮವ, ನಾನು ಓದ್ತೀನಿ ಅವ್ರೆಲ್ಲವ್ರು ಅಲ್ಲಿಗ.
ಭಗವಂತನ ಒಳ್ಳೇದು ಮಾಡಲಿ ನಮ್ಮ, ಒಳ್ಳೇದು ಮಾಡಲಿ. ಗಂಡ ಹೆಂಡತಿ ಮಗಳು ಮೂರು ಜನನೂ ಇರ್ರಿ, ಆಯಿತಾ?
ಒಂದು ನಿಮಿಷ ನಾನು ಈ ಮನೆಗಿರಲ್ಲ.
ಆಗ್ಬೋದಮ್ಮ, ನಾನೇನು ತಡೀತಾ ಇಲ್ಲಲ್ಲ, ತಡೀತಾ ಇಲ್ಲ ನಾನು. ಆಗ್ಬೋದು, ಹೋಗು, ದೇವ್ರು ಒಳ್ಳೇದು ಮಾಡಲಿ. ಪ್ರಪಂಚ ವಿಶಾಲವಾಗೈತೆ, ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಬದುಕ್ಬೋದು. ಹ್ಞೂ, ಯಾರನ್ನ ಯಾರೂ ತಡೆಯೋಕ್ಕಾಗಲ್ಲ.
ನಾನು ನಿಜವಾಗಿ ಹೇಳ್ತಾ ಇದ್ದೀನಿ ಮವ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ.
ಏನು ಬೆದರಿಸ್ತಾ ಇದೆಯೇನಮ್ಮ? ಹಾಂ, <laughs> ಒಳ್ಳೆ ತಿಕ್ಲು ಹುಡುಗಿ ನೀನು. ಹೋಗು ಬೋದಮ್ಮ, ಹೋಗು, ನೀನು ಎಲ್ಲಿ ಬೇಕಾದರೂ ಬದುಕು, ಏನೂ ತೊಂದರೆ ಇಲ್ಲ, ಆಯಿತಾ? ನಡಿ ಆ ಕಡೆ ಚಿಕ್ಕೋನೆ, ದಾರಿ ಬಿಡು, ಹೋಗಮ್ಮ ಹೋಗು, ಆ ಭಗವಂತನ ಒಳ್ಳೇದು ಮಾಡಲಿ, ಹೋಗು.
ತಿರುಗಿ ಬರಲ್ಲ ಮವ.
ಹೇಳಿದ್ದನ್ನೇ ಏನಕ್ಕೆ ಅಷ್ಟೊತ್ತಿ ಹೇಳ್ತೀಯಾ? ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಇಲ್ಲದ್ದೆಲ್ಲ ತಕರಾರು ಮಾಡ್ತಾ ಇರೋಳು ನೀನು. ಅದನ್ನು ಒತ್ತಿ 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 ಏನಕ್ಕೆ ಹೇಳ್ತಾ ಇದೀಯಾ? ಹೋಗು ಹೇಳ್ತಾ ಅಂತಾನ ಯಪ್ಪನ ಹೋಗು ಅಂತ.
ಹೋಗಮ್ಮ, ದೇವ್ರು ಒಳ್ಳೇದು ಮಾಡಲಿ. <laughs> ಅಯ್ಯೋ, ಅಳಬೇಡ, ನಿಲ್ಸು. ಅವ್ರವ್ರ ಮನ್ಸಿದ್ದಂಗೆ ಅವ್ರವ್ರು ಇರ್ತಾರೆ, ಆಯಿತಾ? ಅಳಬೇಡ, ನಿಲ್ಸು. ಅಪ್ಪ, ನಾನು ಪೆದ್ನ ಅಪ್ಪ? ಎಲ್ಲರೂ ನನ್ನ ಪೆದ್ದ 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 ಅಂತಾರೆ. ನಿನ್ನನ್ನು ಯಾರು ಪೆದ್ದ ಅಂತಾರೋ ಅವರೇ ದೊಡ್ಡ ಪೆದ್ರು, ಆಯಿತಾ? ಅವರೇ ಪೆದ್ರು. ಹ್ಞೂ, ಅದೇ. ಯಾರು ಪೆದ್ದ ಅಂತಾರೋ ನೀನೇ ನನ್ಕಿನ್ನ ದೊಡ್ಡ ಪೆದ್ನು ಅಂತ ಹೇಳು. ಭಗವಂತ ನೀನು ಬಾಯಿ ಕೊಟ್ಟಿಲ್ಲ ನಿಂಕ ಮಾತಾಡೋಕ್ಕಾಗಲ್ಲ. ಹ್ಞೂ, ಅದೇ. ದೊಡ್ಡವ್ರು ಬೈಬಿಟ್ಟು ನನ್ನ, ನೀ ಪೆದ್ದ ನನ್ನ ಮಗುನ ಅಂತವ್ ನಿಂತವನು ಜಗಳ ತಂದಿಕ್ಬಿಟ್ಟೆ ಅಂತ. ಇನ್ಮೇಲೆ ನಾನು ಏನು ಹೇಳಲ್ಲಪ್ಪ. ಸುನಂದಿನ ಹೋಗ್ಲಿ, ಜಯಮ್ಮನ ಹೋಗ್ಲಿ, ಏನು ಹೇಳಲ್ಲ. ನಾನು ಹೇಳಿದ್ದಕ್ಕೆ ತಾನೇ ನೀನು ಹೇಳಿದ್ದು. ಅವತ್ತು ನಾನು ಹೊಲಕ್ಕೆ ಹೋಗಿ ಏನು ಹೇಳಿದ್ನಿ? ತಿರ್ಗಾ ಏನಾನ ಹಿಂಗಾದರೆ ನೀನು ಬಂದು ನಾನು ಕೇಳಬೇಕಪ್ಪ ಅಂತ ನಾನು ಹೇಳಿದ್ನಲ್ಲ, ನಿಂಕ ಎಚ್ಚರಿಕೆ ಕೊಟ್ಟಿದ್ನಲ್ಲ, ಅದಕ್ಕೆ ನೀನು ಹೇಳ್ದೆ. ನಿಂದೇನದೆ ತಪ್ಪು? ಅಯ್ಯೋ ಹುಚ್ಚರೋನೆ, 70,000 ರೂಪಾಯಿ ಅಂದರೆ ಸುಮ್ಮನೆ ಬರ್ತದ? ಸುಮ್ಮನೆ ಬರ್ತದೇನಾ? ಎತ್ಕೊಂಡಾಗ ಅವ್ರು ಕೊಟ್ಟವ್ರೆ ಅಂತಂದ್ರೆ ಏನು ಹೇಳೋದು ಹೇಳು? ಕಾಸುಗಳು ನಾನು ಬೆಂಗಳೂರಾಗ ರಾಮನ ಅಕೌಂಟಾಗಿದ್ದಿದ್ದು ದುಡ್ಡೆಲ್ಲನೂ ತಗೊಂಬಂದು ಅಲ್ಲಿ ಇಕ್ಬಿಟ್ಟು ಬಚ್ಚಲಕ್ಕೆ ಹೋಗ್ಬೇಕು. ಹೋಗ್ಬಿಟ್ಟು ಬರೋ ಪಟ್ಟಿಗೆ 1 ಲಕ್ಷ ಎತ್ಕೊಂಡವಳೆ ಅಂತಂದರೆ ಇನ್ನೆಷ್ಟು ಮಾತ್ರ ಇರಬೇಕು? ಹಾಂ, ಆಚಿನ ಕಳ್ಳನ್ನ ಹಿಡಿಬೋದು, ಮನೆ ಕಳ್ಳನ್ನ ಹಿಡಿಯೋದು ಕಷ್ಟ. ನೀನು ಇಟ್ಕೊಟ್ಟಿದ್ಯಲ್ಲ, ಬುದ್ಧಿ ಕಲ್ಸೋಣ, ಸುಮ್ಮನೆ ಇರೋ ಅವ್ರಕ. ಅಯ್ಯೋ ಕಲಿತಾರೆ ಕಲಿತಾರೆ ಅಂತ ಇವಾಗ ಒಂದು ಅವಕಾಶ ಅವಾಗ ಒಂದು ಅವಕಾಶ ಅಂತಂದರೆ ಆಗಲ್ಲ. ಇನ್ಮೇಲೆ ಕಲಿಸ್ಲೇಬೇಕು ಬುದ್ಧಿ ಅವ್ರಕ. ಅಳ್ಬಾರ್ದು, ಸುಮ್ಮನೆ ಇರುವ. ಹ್ಞೂ ಸರಿ ಆಯಿತು.
ಮಾವ.
ಹ್ಞೂ, ಯಾಕಮ್ಮ?
ನಾನು ಓದ್ತಾ ಇದ್ದೀನಿ ಮಾವ ಮನೆ ಬಿಟ್ಟು.
ಥೋ, ಇವಳು ಬಾಯ್ ಮೋಣ್ಣಾಕ.
ಅಲ್ಲಮ್ಮ, ಓದ್ತೀನಿ ಓದ್ತೀನಿ ಅಂತ ಹೇಳ್ತಾನೆ ಇದೆಯಾ, ಇಲ್ಲೇ ಇದೆಯಾ? ಹೋಗಮ್ಮ ನಿನ್ನ ಪಾಡಕ್ಕೆ ನೀನು.
ತಿರ್ಗಿ ಬರಲ್ಲ ಮಾವ ನಾನು ನಿಮ್ಮ ಮನೆಗ.
ದೇವ್ರು ಒಳ್ಳೇದು ಮಾಡಲಿನಮ್ಮ, ದೇವ್ರು ಒಳ್ಳೇದು ಮಾಡಲಿ. ಹೋಗು ನೀನು ನಿನ್ನ ಪಾಡಕ್ಕೆ ನೀನು.
ತಿರ್ಗಿ ನೀವು ನನ್ನ ಕೂಗಕ್ಕೂ ಬರ್ಕೊಡ್ದು.
ಓ ಸಾಕಾಯ್ತು ಹೋಗಪ್ಪ ಈ ಅಮ್ಮನ ಕತೆ. ಓದ್ತೀನಂತ ನಿಂತವಳೆ, ಹೋಗ್ದಿರ ಏನು ಆಟ ಆಡ್ತಾವಳು ನೋಡಿ ಇವಳು. ಅಯ್ಯೋ ಹೋಗಿ ಅಮ್ಮ ತಾಯಿ, ಹೋಗು.
<laughs> ಬೆದರಿಸ್ತಾವಳೆ ಅತ್ತಿಗೆ, ಬೆದರಿಸ್ತಾವಳೆ. ಇರು ಇರು ಅಂತ ಬಲವಂತ ಮಾಡ್ತೀರೇನೋ ಅಂತ ಬೆದರಿಸ್ತಾವಳೆ. ನಾನು ಇರು ಅಂತ ಹೇಳಲ್ಲ, ಯಾರಿಗೂ ಹೇಳಲ್ಲ, ಯಾರೇ ಆಗೋಗ್ಬಿಡ್ಲಿ ಬಿಡು. ಓದ್ತೀನಂದ್ರೆ ಓದ್ತಾ ಇರ್ಬೋದು, ಆಯಿತಾ? ಇವಾಗೆಲ್ಲ ಮುಂಚಿನ ಕಾಲದಂಗೆ ಹಂಗೆಲ್ಲ, ಕಾಲ ಬದಲಾವಣೆ ಆಗತ್ತೆ. ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊತಾರೆ. ಇಲ್ಲೇ ಇರು ಅಂತ ಕಟ್ಟಾಕೋದು ಮಾತ್ರ ಇಲ್ಲ. ಯಾರು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗ್ತಾ ಇರಲಿ, ನಂದೇನು ಅಭ್ಯಂತರ ಇಲ್ಲ. ಗುಂದೇಳಮ್ಮ, ದೊಡ್ಡನ್ನ ಕರ್ಕೊಂಬರೋಣ ಬಾ.
ಬೇಡ ಸುಮ್ಮನೆರಪ್ಪ, ಒಂದೆರಡು ದಿವಸ ಇರಲಿ. ಇವತ್ತು ದುಡ್ಡು ಎತ್ಕೊಂಡೋದ್ನು, ನಾಳೆ ಒಡವೆ ಎತ್ಕೊಂಡೋಗಿ ಕೊಡ್ತಾನೆ. ಹಾಂ, ನಾಳೆ ಅವನ ಹೆಸರಾಗಿರೋ ಆಸ್ತಿ ಅವ್ರಿಗೆ ಬರೀತಾನೆ. ಅವಾಗ ಏನು ಮಾಡ್ತೀಯ ನೀನು? ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು, ಬುದ್ಧಿ ಕಲೀಲಿ ಅವರು.
ಹಂಗಂತೀಯಾ?
ಹ್ಞೂ.
ಹ್ಞೂ ಸರಿ ಬಿಡು. ಹ್ಞೂ, ಸರೋಜಿನ ಅವ್ರ ಜೊತೆಗಿರೋಕೆ ಹೊಲ್ಟೋಗ್ಬಿಟ್ಲು.
ಹೋಗ್ಲಿ ಬಿಡು, ಹೋದ್ರೆ ಓದ್ತಾಳೆ ಬಿಡು.
ಮುಂದುವರಿಯುವುದು.